ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಹಳೆಯ ವಿಡಿಯೋ, ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ because ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು. ಹಾಗಾಗಿ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ಪ್ಲೀಸ್ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಗೈಸ್. ಇದು ಬಂದು ವ್ಲಾಗ್ ಬಂದು ಗೌರಿ ಗಣೇಶ ಹಬ್ಬ ಆದ ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. Next day vlog, next day ಅವತ್ತು ನಾವು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲೊಂದು ಇನ್ಸಿಡೆಂಟ್ ಆಯಿತು. ನಿಜವಾಗ್ಲೂ ಅದು ಇವತ್ತಿಗೂ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ಸುತ್ತೆ. ಯಾಕಂತಂದರೆ ನಾವು ಹೋಗ್ಬೇಕಾದ್ರೆ ಅಲ್ಲಿ ತುಂಬ ಕರ್ವ್ ಇರುತ್ತೆ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ, ತುಂಬ ಟರ್ನ್ಸ್ಗಳು ಜಾಸ್ತಿ. ನಾವು ಈ ಕಡೆಯಿಂದ ಹೋಗಬೇಕಾದ್ರೆ ನಮ್ಮ ಬಸ್ಸು ನಾರ್ಮಲ್ ಸ್ಪೀಡಲ್ಲೇ ಹೋಗ್ತಾಯಿತ್ತು. ಆ ಕಡೆ ಬಸ್ ಬರ್ತಾಯಿತ್ತಲ್ಲ, ಅದು ತುಂಬ ಸ್ಪೀಡಲ್ಲಿ ಬಂದುಬಿಡ್ತು. ಒಂದು ಸೆಕೆಂಡಲ್ಲಿ ನಾವೆಲ್ಲ ಬಚಾವಾಗಿದ್ದೀವಿ. ಇಲ್ಲಾಂತಂದರೆ ಆಕ್ಸಿಡೆಂಟ್ ಆಗಿ ನಾವೆಲ್ಲ ಪಾತಾಳಕ್ಕೆ ಹೋಗ್ಬಿಡ್ತೀವಿ. ಬಸ್ ಒಳಗಡೆ ಇದ್ದವರೆಲ್ಲರೂ ಸಹ ಪಾತಾಳಕ್ಕೆ ಹೋಗ್ಬಿಡ್ತಾಯಿದ್ವಿ. ಅದೇ ಮಲೆ ಮಹದೇಶ್ವರ ನಮ್ಮನ್ನೆಲ್ಲ ಕಾಪಾಡ್ದೆ. ಜಸ್ಟ್ ಮಿಸ್ಸು ಗೈಸ್. ಡ್ರೈವರೇ ತುಂಬ ಭಯ ಅವರೇ ತುಂಬ ಭಯ ಪಟ್ಕೊಂಡ್ಬಿಟ್ರು. ಅಷ್ಟು ಆ ರೀತಿ ಆಗೋಯ್ತು ಅವತ್ತೊಂದು ದಿನ. ಬಸ್ಸಲ್ಲಿರೋರು ಅಷ್ಟೇ ತುಂಬ ಭಯ ಪಟ್ಕೊಂಡ್ಬಿಟ್ರು. ನಾನು ಅಷ್ಟೇ ತುಂಬ ಭಯ ಪಟ್ಕೊಂಡ್ವಿ. ಜಸ್ಟ್ ಮಿಸ್ಸಲ್ಲಿ ನಾವೆಲ್ಲರೂ ಸೇಫ್ ಆದ್ವಿ. ಅದಾದಮೇಲೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಅದಾದಮೇಲೆ ಅದ್ರ ನೆಕ್ಸ್ಟ್ ಡೇ ಲಾಗ್ ಇದು. ನಮ್ಮೂರಲ್ಲಿ ಗಣೇಶನ ಕೂರಿಸಿದ್ರು ಚಿಕ್ಕ ಮಕ್ಕಳೆಲ್ಲ ಸೇರಿ. ಅವರು ಗಣೇಶನ ವಿಸರ್ಜನೆ ಮಾಡ್ತಾಯಿದ್ರು ಗೈಸ್. ಅಲ್ಲೂ ಸಹ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದೆ. ಅದಾದಮೇಲೆ ಅದ್ರ ನೆಕ್ಸ್ಟ್ ಡೇ ನಾನು ಮತ್ತು ನಮ್ಮ ಹಸ್ಬೆಂಡು ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಿ. ಅಲ್ಲೋದಾಗ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸನ್ನು ತೊಗೊಳ್ಳಿಲ್ಲ, ವೀಡಿಯೋಸ್ ಏನು ಮಾಡ್ಕೊಳ್ಳಿಲ್ಲ. ಯಾಕಂದರೆ ಹೋಗೋದೇ ಅಪರೂಪ. ಹಾಗಾಗಿ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಅವರು ಸಹ ನನಗೆ ಬಾಗಿನನ್ನು ಕೊಟ್ಟರು, ಅದನ್ನು ಸಹ ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ಒಂದು ಫೋಟೋ ತೊಗೊಂಡೆ ಅಷ್ಟೇ. ಅದಾದಮೇಲೆ ಅದರ ನೆಕ್ಸ್ಟ್ ಡೇ ನಾನು ಮತ್ತು ನಮ್ಮ ಹಸ್ಬೆಂಡು ಬೆಂಗಳೂರಿಗೆ ಹೊರಡೋಕ್ಕೆ ಸಿದ್ಧತೆ ಮಾಡ್ಕೊಂಡ್ವಿ. ಆವಾಗ ನಮ್ಮ ಪೇರೆಂಟ್ಸು ನನಗೆ ಬಾಗಿನ ಕೊಟ್ಟಿದ್ದು. ನಮ್ಮ ಕಡೆ ಗೌರಿ ಹಬ್ಬಕ್ಕೂ ಮೊದಲೇ ಬಾಗಿನನ ಕೊಡೋದಿಲ್ಲ. ನಾವು ಊರಿಗೆ ಹೋಗ್ತೀವಲ್ಲ ಆವತ್ತಿನ ದಿನವೇ ಬಾಗಿನನ ಕೊಡೋದು ನಮ್ಮ ಕಡೆ ಎಲ್ಲ. ನಾನು ಸಹ ನಮ್ಮ ತಂದೆ ಮನೇಲಿ ಬಾಗಿನನೂ ಸಹ ತೊಗೊಂಡು ನಾವು ಬೆಂಗಳೂರಿಗೆ ಹೋಗೋದಕ್ಕೆ ರೆಡಿ ಆದ್ವಿ. ನಮ್ಮೂರಲ್ಲಿ 12 ಗಂಟೆಗೆ ಬಿಟ್ಟದಕ್ಕೆ ನಾವು ಬೆಂಗಳೂರಿಗೆ ಬರೋಷ್ಟರಲ್ಲಿ 4 ಗಂಟೆ ಆಯಿತು. ನಾವು ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ಅದಾದಮೇಲೆ ಅದ್ರ ನೆಕ್ಸ್ಟ್ ಡೇ ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿದ್ರು. ಹಾಗಾಗಿ ಅವತ್ತೇ ನಾನು ಹಬ್ಬನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಬ್ಬನೂ ಸಹ ಮಾಡಿಕೊಂಡೆ. ಇದು ನಮ್ಮ ಅಮ್ಮ ಚಕ್ಲಿ ಮತ್ತು ನಿಪ್ಪಟ್ಟನ್ನು ಹಾಕಿದ್ರು, ಅದನ್ನು ಬಾಕ್ಸ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಅದರ ನೆಕ್ಸ್ಟ್ ಡೇ ನಾನು ಪೂಜೆಯನ್ನು ಸಹ ಮಾಡಿಕೊಂಡೆ, ಹಬ್ಬನೂ ಸಹ ಸೆಲೆಬ್ರೇಟ್ ಮಾಡಿದೆ. ಗಣೇಶ ಹಬ್ಬನ ನಮ್ಮ ಮನೆಯಲ್ಲಿ. ಕಡುಬು ಸಹ ಮಾಡಿದ್ದೆ. ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಫಸ್ಟ್ ಟೈಮು ಕಡುಬು ಮಾಡಿದ್ದು.
ನಾವು ಸಹ ಗಣೇಶ ಕೂರಿಸಿರ್ತಾರಲ್ಲ, ಅಲ್ಲಿ ಹೋಗಿ ಮಂಗಳಾರತಿನ ತೊಗೊಂಡು ಬಂದ್ವಿ. ನೋಡಿ, ನಮ್ಮ ಏರಿಯಾ ಗಣಪತಿ ಇದೇನೆ. ಒನ್ ಡೇಗೆ ವಿಸರ್ಜನೆ ಸಹ ಮಾಡ್ತಾಯಿದ್ರು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.